yatnal ಉಚ್ಚಾಟನೆಗೆ ಸರ್ವಾನುಮತದ ನಿರ್ಣಯ. ಹಿಂದೂ ಫೈರ್ ಬ್ರ್ಯಾಂಡ್ ಬುಡಕ್ಕೆ ಬೆಂಕಿ ಜ್ವಾಲೆ ಬಿದ್ದಾಗಿದೆ. ಈಗ bjpಗೆ yatnal ಬೇಡ ಬೇಡ ಬೇಡವೇ ಬೇಡ. ಕೂಡಲೇ ಯತ್ನಾಳ್ನ bjpಯಿಂದ ಉಚ್ಚಾಟಿಸಲು ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ರಾಜ್ಯ bjp ಜಿಲ್ಲಾಧ್ಯಕ್ಷರ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. 21 bjp ಜಿಲ್ಲಾಧ್ಯಕ್ಷರು ಸಭೆಯಲ್ಲಿ ಮಹತ್ವದ ನಿರ್ಣಯವನ್ನ ಕೈಗೊಂಡಿದ್ದಾರೆ. ಸಿಕೆ ರಾಮಮೂರ್ತಿ ನೇತೃತ್ವದಲ್ಲಿ ನಡೆದಂತ ಜಿಲ್ಲಾಧ್ಯಕ್ಷರ ಸಭೆ. ಸಿಕೆ ರಾಮಮೂರ್ತಿ ಬೆಂಗಳೂರು ದಕ್ಷಿಣ ಜಿಲ್ಲೆಯ bjp ಅಧ್ಯಕ್ಷ. yatnal ರಾಜ್ಯಾಧ್ಯಕ್ಷರಿಗೆ ಬೈಯುವುದು ಕಾಯಕ ಮಾಡಿಕೊಂಡಿದ್ದಾರೆ. ರಾಜ್ಯಾಧ್ಯಕ್ಷರಿಗೆ ಬೈಯುವುದು ಕಾರ್ಯಕರ್ತರಿಗೆ ಬೈಯುವುದಕ್ಕೆ ಸಮ. ಗುಂಪುಗಾರಿಕೆಯಿಂದ ಕಾರ್ಯಕರ್ತರು ಬೇಸರಗೊಂಡಿದ್ದಾರೆ. ಪಕ್ಷದ ರಾಜ್ಯಾಧ್ಯಕ್ಷರಿಗೆ ಅವಮಾನ ಆಗುವಂತೆ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾರೆ. ಪಕ್ಷವೇ ನಮಗೆ ತಾಯಿ ಸಮಾನ, ಪಕ್ಷ ಉಳಿಯೋದು ಮುಖ್ಯ ಅಂತ bjp ಜಿಲ್ಲಾಧ್ಯಕ್ಷರ ಸಭೆಯಲ್ಲಿ ಮಹತ್ವದ ತೀರ್ಮಾನವನ್ನ ಮಾಡಲಾಗಿದೆ. ಗಮನಿಸ್ತಾ ಇದ್ದೀವಿ, ಎಲ್ಲೋ ಒಂದ್ ಕಡೆ yatnal ಪದೇ ಪದೇ BSY and sons ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾನೆ ಇದ್ರು, ಬಹಿರಂಗವಾಗಿ ಆಕ್ರೋಶದ ಮಾತುಗಳನ್ನಾಡ್ತಾ ಇದ್ರು. ಈ ವಿಚಾರ ಈಗ high command ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಮತ್ತು ನೋಟಿಸ್ ಕೂಡ ನೀಡಲಾಗಿದೆ basangouda patil yatnal ಅವರಿಗೆ. ನೀವು ಕೊಟ್ಟಂತ ಪ್ರತಿಯೊಂದು ಹೇಳಿಕೆಗಳಿಗೂ ಕೂಡ ಸ್ಪಷ್ಟನೆಯನ್ನ ನೀಡಬೇಕು ಅಂತ ಹೇಳಿ high command ನೋಟಿಸ್ ಅನ್ನ ಜಾರಿ ಮಾಡಿದೆ. ಶಿಸ್ತು ಸಮಿತಿ, bjpಯ ಶಿಸ್ತು ಸಮಿತಿಯಲ್ಲಿ ನೋಟಿಸ್ ಅನ್ನ ಕಳುಹಿಸಿರುವುದು. ಜೊತೆಗೆ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದಾರೆ basangouda patil yatnal. ನಾನು ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತೇನೆ, ಜೊತೆಗೆ ಸ್ಪಷ್ಟನೆಯನ್ನು ಕೂಡ ಕೊಡ್ತೇನೆ. ಏನೇನ್ ಆಗ್ತಾ ಇದೆ ರಾಜ್ಯದಲ್ಲಿ, ಅದರಲ್ಲೂ bjpಯಲ್ಲಿ ಮತ್ತು BSY family ಯಾವ ರೀತಿಯಾಗಿ ರಾಜಕಾರಣ ಮಾಡ್ತಾ ಇದೆ ಅನ್ನೋದರ ಬಗ್ಗೆ ನಾನು ಉತ್ತರವನ್ನ ಕೊಡ್ತೀನಿ high command ನಾಯಕರಿಗೆ ಅನ್ನೋ ನಿಟ್ಟಿನಲ್ಲಿನೇ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ರು basangouda patil yatnal. ಇದೆಲ್ಲದರ ನಡುವೆ ಈಗ yatnal ಉಚ್ಚಾಟನೆಗೆ ಸರ್ವಾನುಮತದ ನಿರ್ಣಯವನ್ನ ಕೈಗೊಳ್ಳಲಾಗಿದೆ bjpಯಲ್ಲಿ. bjpಗೆ yatnal ಬೇಡವೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಕೂಡಲೇ ಯತ್ನಾಳ್ನ bjpಯಿಂದ ಉಚ್ಚಾಟಿಸುವುದಕ್ಕೆ ನಿರ್ಣಯವನ್ನ ಕೈಗೊಂಡಿರುವುದು ರಾಜ್ಯ bjp ಜಿಲ್ಲಾಧ್ಯಕ್ಷರ ಸಭೆಯಲ್ಲಿ ಮಹತ್ವದ ನಿರ್ಣಯ ಆಗಿದೆ. 21 bjp ಜಿಲ್ಲಾಧ್ಯಕ್ಷರು ಸಭೆಯಲ್ಲಿ ಮಹತ್ವದ ನಿರ್ಣಯವನ್ನ ಕೈಗೊಂಡಿದ್ದಾರೆ. ಸಿಕೆ ರಾಮಮೂರ್ತಿ ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷರ ಸಭೆ ನಡೆಯುತ್ತೆ. ಸಿಕೆ ರಾಮಮೂರ್ತಿ ಬೆಂಗಳೂರು ದಕ್ಷಿಣ ಜಿಲ್ಲೆಯ bjpಯ ಅಧ್ಯಕ್ಷರು. yatnal ರಾಜ್ಯಾಧ್ಯಕ್ಷರಿಗೆ ಬೈಯುವುದು ಕಾಯಕ ಮಾಡಿಕೊಂಡಿದ್ದಾರೆ. ರಾಜ್ಯಾಧ್ಯಕ್ಷರಿಗೆ ಬೈಯೋದು ಕಾರ್ಯಕರ್ತರಿಗೆ ಬೈಯುವುದರ ಸಮ ಅನ್ನೋ ನಿಟ್ಟಿನಲ್ಲಿ ಚರ್ಚೆಯಾಗಿರೋದು. ಗುಂಪುಗಾರಿಕೆಯಿಂದ ಕಾರ್ಯಕರ್ತರು ಬೇಸರಗೊಂಡು ಬಿಟ್ಟಿದ್ದಾರೆ. ಪಕ್ಷದ ರಾಜ್ಯಾಧ್ಯಕ್ಷರಿಗೆ ಅವಮಾನ ಆಗುವಂತೆ ಬಹಿರಂಗವಾಗಿ ಪದೇ ಪದೇ ಹೇಳಿಕೆಗಳನ್ನ ಕೊಡ್ತಾ ಇರೋದನ್ನ ಸಹಿಸಿಕೊಳ್ಳೋದು ಆಗಲ್ಲ.
ಪಕ್ಷವೇ ನಮಗೆ ತಾಯಿಯ ಸಮಾನ, ಪಕ್ಷ ಉಳಿಯೋದು ಮುಖ್ಯ. ಜೊತೆಗೆ ಪದೇ ಪದೇ ಇವರು ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾ ಇರೋದ್ರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಮುಜುಗರ ಉಂಟಾಗ್ತಾ ಇದೆ. ಹಾಗಾಗಿನೇ ಇವರನ್ನ ಉಚ್ಚಾಟನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ವಾನುಮತದ ನಿರ್ಣಯವನ್ನ bjp ಜಿಲ್ಲಾಧ್ಯಕ್ಷರ ಸಭೆಯಲ್ಲಿ ತೆಗೆದುಕೊಳ್ಳಲಾಗಿದೆ.
39 ಜಿಲ್ಲಾ ಅಧ್ಯಕ್ಷರ ಒಂದು ನಾವೆಲ್ಲ ಕರೆದಿದ್ವಿ, ಸಭೆಯನ್ನು ಕರೆದಿದ್ವಿ. 21 ಅಧ್ಯಕ್ಷರು ಇವತ್ತು ನಾವೆಲ್ಲ ಇಲ್ಲೇ ಇದ್ವಿ. 21 ಜಿಲ್ಲಾ ಅಧ್ಯಕ್ಷರುಗಳು ಕೂಡ ನಾವಿಲ್ಲಿ ಸೇರಿಕೊಂಡ್ವಿ. ಸ್ವಲ್ಪ ಜನಕ್ಕೆ ಹುಷಾರಿರಲಿಲ್ಲ, ಸ್ವಲ್ಪ ಜನ ಮಳೆ ಸಮಸ್ಯೆಗಳು, ಇದರಿಂದ ಇನ್ನೂ ಒಂದು 8-10 ಜನ ಬರಬೇಕಾಗಿತ್ತು. ಸಂಘಟನಾತ್ಮಕ ವಿಷಯವಾಗಿ ನಾಳೆ ತರುಣ್ ಚುಗ್ ಬರ್ತಾ ಇದ್ದಾರೆ. ಸಂಘಟನಾ ಪರ್ವ ಕೆಲಸ ಬೇರೆ ನಮ್ಗೆ ಜಾಸ್ತಿ ಹಚ್ಚಿದ್ದಾರೆ. ನಮಗೆ ಎಲ್ಲ ಜಿಲ್ಲೆಗಳಿಂದ ಸಂಘಟನಾ ಪರವಾಗಿ ಮಾತಾಡಬೇಕು ಅಂತ ಇವತ್ತು ಇಲ್ಲಿ ನಾವು ಒಂದು ರಿಪೋರ್ಟನ್ನು ಕೊಡೋದಕ್ಕೆ ನಾವಿಲ್ಲಿ ಸೇರಿದ್ವಿ. ಎರಡನೇ ಅಂಶ, ಇವತ್ತು ಕಾರ್ಯಕರ್ತರು ಯಾವುದೇ ಜಿಲ್ಲಾಧ್ಯಕ್ಷರು ಸಂಘಟನೆ ಮಾಡೋಕ್ಕೆ ಹೋಗೋ ಸಂದರ್ಭದಲ್ಲಿ ಕಾರ್ಯಕರ್ತರು, ಮಂಡಲದ ಅಧ್ಯಕ್ಷರು, ಬೂತ್ ಸಮಿತಿಲಿರುವಂಥವರು ಎಲ್ಲೋ ಒಂದು ಕಡೆ BJPಗೆ ಒಂದು ಸಮಸ್ಯೆ ಆಗಿದೆ, ಏನು ಮಾಡ್ತಾಯಿದ್ದೀರ ನೀವು ಅಂತ ಅವರು ಕೇಳ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಇವತ್ತು ಎಲ್ಲ ಜಿಲ್ಲಾ ಅಧ್ಯಕ್ಷರು ಸೇರಿಕೊಂಡು ಏನು ಮಾಡಬೇಕು ಅಂತ ನಾವೊಂದು ಹೆಲ್ತಿ ಡಿಸ್ಕಷನ್ ಮಾಡ್ತಾಯಿದ್ದೀವಿ. ಸೊ ಇದರಲ್ಲಿ BJPಯ ಒಂದು ಏನು ಕಚ್ಚಾಟ ಇದೆ, ಈ ಕಚ್ಚಾಟದಲ್ಲಿ ಡ್ಯಾಮೇಜ್ ಆಗ್ತಿರೋದು ಯಾರಿಗೆ? ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ. ಯಾವೊಬ್ಬ ಕಟ್ಟಕಡೆಯ ಒಬ್ಬ ಕಾರ್ಯಕರ್ತ ಏನೂ ಬಯಸಲ್ಲ, ಪಕ್ಷ ಚೆನ್ನಾಗಿರ್ಬೇಕು ಅಂತ ಬಯಸ್ತಾರೆ. ಈ ದೃಷ್ಟಿಯಿಂದ ಎಷ್ಟೋ bjp ಕುಟುಂಬಗಳಿಗೆ ತಲೆ ಬಗ್ಗಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಒಬ್ಬ ರಾಜ್ಯಾಧ್ಯಕ್ಷ ಅಂತಂತಂದರೆ ಒಬ್ಬ ಮನೆಯ ಯಜಮಾನ ಅಂತ. ಇಲ್ಲಿ ವಿಜಯೇಂದ್ರ ಅವರು ಮತ್ತೊಬ್ಬರು ಮಗದೊಬ್ಬರಲ್ಲ, ಒಬ್ಬ ರಾಜ್ಯ ಅಧ್ಯಕ್ಷರು ವಿಜಯೇಂದ್ರ ಅವರು ಸದ್ಯ ಇದ್ದಾರೆ ಇವಾಗ. ಆದರೆ ಅವ್ರಿಗೆ ನೀವು ಅವಮಾನ ಮಾಡೋ ಥರ ಮಾಡಿ ಪ್ರತಿಯೊಬ್ಬರ ಕಡೆ ನೀವು ವಕ್ಸ್ ಬಗ್ಗೆ ನೀವು ಮಾತಾಡಿ ಭಾಳ ಸಂತೋಷ ಆಗುತ್ತೆ, ನಾವು ಬಂದು ಸ್ವಾಗತವನ್ನು ಮಾಡ್ತೀವಿ. ಈಗ ವಕ್ಸ್ ಬಗ್ಗೆ ನೀವು ಮಾತಾಡೋಕ್ಕೆ ಹೋದಾಗ ಈ ಸಂದರ್ಭದಲ್ಲಿ ಒಬ್ಬ BJPನ ಬೈಯುವಂಥದ್ದು, ಒಬ್ಬ ರಾಜ್ಯ ಅಧ್ಯಕ್ಷರು ಬೈಯುವಂಥದ್ದು ಯಾವ ಲೆವೆಲ್ಗೆ ಹೋಗ್ತಾ ಇದೆ ಪಕ್ಷ ಅಂತ ನಾವೆಲ್ಲ ಇದ್ದೀವಿ. ಎಲ್ಲ ಕನಿಷ್ಠ 20-30 ವರ್ಷ ಪಕ್ಷದ ಕೆಲಸವನ್ನು ಮಾಡಿದಂಥ ಎಲ್ಲ ನಮ್ಮ ಜಿಲ್ಲಾ ಅಧ್ಯಕ್ಷರಿದ್ದಾರೆ.